ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. ಎಷ್ಟು ದಿನದಿಂದ ವ್ಲಾಗ್ಸ್ ಮಾಡಿಲ್ಲ ಆ್ಯಂಡ್ ತುಂಬ ಜನರು ವೇಟ್ ಮಾಡ್ತಾ ಇದ್ದೀರಿ ಅಂತ ನನಗೆ ಗೊತ್ತು. ಫೈನಲಿ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಏನು ಸ್ಪೆಷಲ್ ಅಂತಂದರೆ ಮಿಂಚುಗೆ ಫೋಟೋಶೂಟ್. ಇವಳು ಯಾಕೆ ಹಿಂಗಿದ್ದಾಳೆ ಅಂತ ಅನ್ಕೋಬೇಡಿ, ಅವಳು ನಾನು ಇನ್ನೂ ಏನು ರೆಡಿ ಮಾಡಿಲ್ಲ, ಶೀತ ಆಗ್ಬಿಟ್ಟಿದೆ ಅವಳಿಗೆ, ಕೋಲ್ಡ್ ಆಗಿದೆ. ಫ್ರೆಂಡ್ಸ್, ಎಲ್ಲರೂ ಕೇಳಿದ್ದೇನೆಂದರೆ ಯಾಕೆ ವ್ಲಾಗ್ಸ್ ಮಾಡ್ತಾ ಇಲ್ಲ, ಯಾಕೆ ವ್ಲಾಗ್ಸ್ ಮಾಡ್ತಾ ಇಲ್ಲ ಅಂತ ಹೇಳಿ. ಹೌದು, ಒಂದು ಸುಮಾರು ಒಂದು ಮೂರು ವಾರದಿಂದ ನಮ್ಮ ದಾವಣಗೆರೆಯಲ್ಲಿ ಪ್ರಮೋಷನ್ಸ್ ಎಲ್ಲ ಬ್ಯುಸಿ ಆಗಿಬಿಟ್ಟೆ. ಏನು ಮಾಡೋದು, ಒಂದು ದಿನನೂ ನನಗೆ ಫ್ರೀ ಸಿಕ್ಕಿರಲಿಲ್ಲ ಲಾಗ್ಸ್ ಮಾಡೋಣ ಅಂತಂದರೆ. ಅಷ್ಟು ಇಷ್ಟಪಟ್ಟು ಕರೀತಾ ಇದ್ದಾರೆ ಅಂತಂದಾಗ ಅದಕ್ಕೊಂದು ವ್ಯಾಲ್ಯೂ ಕೊಡಬೇಕು ಅಂತ ಹೇಳಿ ನಾನು ಪ್ರತಿಯೊಂದನ್ನು ಕೂಡ ನಿಭಾಯಿಸ್ಕೊಂಡಿದ್ದೀನಿ. ಆ್ಯಂಡ್ ಇವಾಗಲೂ ಕೂಡ ಬ್ಯುಸಿ ಶೆಡ್ಯೂಲೇ ಇದೆ, ಬಟ್ ಅದ್ರ ನಡುವೆ ಎಲ್ಲೋ ಒಂದು ಕಡೆ ಲಾಗ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ನಾನು ಪ್ರಮೋಷನಲ್ಲಿ ಬ್ಯುಸಿ ಆಗಿರೋದಲ್ಲದೆ ಸ್ವಲ್ಪ ಕೆಲವೊಂದು ಪರ್ಸ್ನಲಲ್ಲಿ ಪರ್ಸ್ನಲ್ ಲೈಫಲ್ಲೂ ಕೂಡ ಕೆಲವೊಂದಷ್ಟು ಎಡವಟ್ ಆಗ್ತಾ ಇತ್ತು, ಅಂದರೆ ಮ್ಯಾನೇಜ್ ಮಾಡೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಆಮೇಲೆ ಇಲ್ಲಿ ನೋಡಿ ಈ ಥರ ಮಾಡ್ತಾ ಇದ್ದಾಳೆ, ಫುಲ್ ಕಿರಿಕಿರಿ ಮಾಡ್ತಿದ್ದಾಳೆ. ಸೀತು ಶೀತ ಆಗ್ಬಿಟ್ಟಿದೆ ಮಿಂಚುಗೆ, ಹಾಗಾಗಿ ಫುಲ್ ಕಿರಿಕಿರಿ. ಇವಾಗ ಏನಪ್ಪಾ ಅಂತಂದ್ರೆ ಬೆಳಗ್ಗೆ ಎದ್ದು ಮನೇಲಿ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಾನು ಸ್ನಾನ ಮಾಡ್ಕೊಂಡು ಬೇಗ ಬೇಗ ಮಕ್ಕಳನ್ನೆಲ್ಲ ಕರ್ಕೊಂಡು ಅವ್ರಿಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ತಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಅಮ್ಮ ನಾನು ಹೋಗ್ತಾ ಇದ್ದೀವಿ, ಹನ್ನೆರಡು ಗಂಟೆಗೆ ಹೋಗಬೇಕು. ಸೊ ಹಂಗಾಗಿ ಇಲ್ಲೇ ರೆಡಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದು. ಆ ನೀರು ಆಲ್ರೆಡಿ ಕಾದಿದ್ದಾಯ್ತು. ಇವಾಗ ಇವರಿಬ್ರಿಗೂ ಸ್ನಾನ ಮಾಡಿಸ್ಕೊಂಡು ರೆಡಿ ಮಾಡ್ಕೋಬೇಕು. ನಾನು ರೆಡಿ ಆಗಿದ್ದೀನಿ. ಸೊ ನಂದೇನಿಲ್ಲ ಇವತ್ತು ಶೂಟ್ ಅನ್ನೋದು. ಹಾಗೆ ಇವಳಿಗೆ ಇವತ್ತು ಫೋಟೋ ಶೂಟ್ ಮಾಡಿಸ್ತಾ ಇದ್ದೀನಿ ಒನ್ ಇಯರ್ ಸೆಲೆಬ್ರೇಷನ್ಗೆ ಆ್ಯಂಡ್ ಬರ್ತ್ಡೇ ಪ್ರಿಪ್ರೇಷನ್ ಫ್ರೆಂಡ್ಸ್ ಇದೆಲ್ಲದೂ ಕೂಡ. ಅಪ್ಪ ನಮ್ಮಮ್ಮ ಇಸ್ಕೊಂಡು ಹೋದ್ರು, ಸದ್ಯ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಫ್ರೆಂಡ್ಸ್ ಏನು ಗೊತ್ತಾ, ಇನ್ಮೇಲೆ ಸಾಧ್ಯ ಆದಷ್ಟು ವ್ಲಾಗ್ಸ್ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವ್ಲಾಗ್ಸ್ ಸಾಧ್ಯ ಆದಷ್ಟು ಮೀನ್ಸ್ ವಾರದಲ್ಲಿ ಮೂರು ನಾಲ್ಕು ಶೋ ವ್ಲಾಗ್ಸ್ ಅಂತೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಸಾರಿ ಎಲ್ರಿಗೂ, ತುಂಬ ಜನರು ವ್ಲಾಗ್ಸ್ನ ಮಿಸ್ ಮಾಡ್ಕೊತಾ ಇದ್ದೀರಿ ಅಂತ ಗೊತ್ತಾಯಿತು. ಆ್ಯಂಡ್ ಇನ್ನೇನು ಈ ವಾರ ಪೂರ್ತಿ ಬ್ಯುಸಿನೇ ಇರ್ತೀನಿ, ಅದ್ರ ನಡುವೆನೂ ಕೂಡ ವ್ಲಾಗ್ಸನ್ನು ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮೆಲ್ಲರ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಇವತ್ತು ಫೋಟೋಶೂಟ್ ನಡೀತಾ ಇದೆ ಆ್ಯಂಡ್ ನಾಳೆ ನಮ್ಮದು ಫ್ಯಾಮಿಲಿ ಶೂಟ್ ಶೆಡ್ಯೂಲ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೂ ಒಂದು ಸರ್ಪ್ರೈಸಿಂಗ್ ಫೋಟೋಶೂಟ್ ಇದೆ, ಅದನ್ನು ಕೂಡ ಈ ವಾರ ಪೂರ್ತಿ ಮಾಡ್ಕೊತೀನಿ. So yes, new year celebration ಅನ್ನೋದಕ್ಕಿಂತ ನಮ್ಮ ಮಿಂಚು ಸೆಲೆಬ್ ನಮ್ಮ ಮಿಂಚು ಬರ್ತ್ಡೇ ಸೆಲೆಬ್ರೇಷನ್ಗೆ ಸಾಕಷ್ಟು ಪ್ರಿಪ್ರೇಷನಲ್ಲೇ ಮುಳುಗೋಗ್ಬಿಟ್ಟಿದ್ದೀವಿ ನಾವು. ಹಾಗಾಗಿ ಒಂದೊಂದನ್ನೇ ಶೇರ್ ಮಾಡ್ಕೊತಾ ಹೋಗ್ತೀನಿ. ಇನ್ಮೇಲೆ ವ್ಲಾಗ್ಸ್ ನೋಡ್ಬೋದು ನೀವು ಡೆಫಿನೆಟ್ಲಿ. ಆ್ಯಂಡ್ ಇವಾಗ ಏನು ಅಂತಂದರೆ ಹೋಗೋಣ ಬನ್ನಿ, ಅವರಿಬ್ಬರನ್ನೂ ರೆಡಿ ಮಾಡ್ಕೋಬೇಕು. ಮಿಂಚು ಇಲ್ಲಿ ನೋಡಿ, ಅವಳು ಮಲ್ಕೊಂಡಿದ್ಲು, ಮಲ್ಕೊಂಡ್ರು ಅವಳು ಹಾಗೆ ಎದ್ದು ಕರ್ಕೊಂಬಂದಿದ್ದೀನಿ. ಇನ್ನು ಜಯಂತ್ ಹೋದರು ಅಂದರೆ ನನಗೆ ತುಂಬ ಸ್ಟ್ರೆಸ್ ಆಗುತ್ತೆ ಅಂತ ಹೇಳಿ ಬಂದು ಬಿಟ್ಟು ಹೋದರು. ಸೊ ಅವ್ರಿಗೆ ಏನೇನೆಲ್ಲ ಬೇಕು ಮೇಕಪ್ ಮಾಡೋದಕ್ಕೆ, ಮತ್ತು ಕೆಲವೊಂದಷ್ಟು ಫ್ರಾಕ್ಸ್ ತೊಗೊಂಡಿದ್ದೀನಿ. ಇದು ಮಿಟ್ಟುಗೋಸ್ಕರ yellow colour dress, pink colour ಏನು ಕಾಣಿಸ್ತಿದೆ ಅಲ್ಲ, ಅದು ಇಲ್ಲಿಂದ ಹಾಕೊಂಡು ಹೋಗಬೇಕು. ಅಲ್ಲಿ ಏನೇನು ನಡೆಯುತ್ತೆ, ಅಲ್ಲಿ ಏನು ಥೀಮ್ ಇದೆ, ಡ್ರೆಸ್ ಏನು, ಅದೆಲ್ಲ ಆಮೇಲೆ ತೋರಿಸ್ತೀನಿ. ಎಣ್ಣೆ ಹಚ್ಚಿ ಕೂರಿಸಿದಾರ ಅಮ್ಮ, ಆಟ ಆಡ್ತಿದ್ದಾಳೆ ಅವಳು. ಇವಳು ರೆಡಿ ಆಯಿತು, ಇವಳಿಗೆ ಹೋಗಿ ಸ್ನಾನ ಮಾಡಿಸ್ಕೊಂಬಂದು ರೆಡಿ ಮಾಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗೆ ಮಾಡ್ತಾಳೆ. ಏಯ್ ಕಿತಿಮಿ, ಕಿತಿಮಿ ಕಿತಿಮಿ. ಓ, ಇವಾಗ ಇಟ್ಕೋಬೇಕು, ಫೋನ್ ಇಟ್ಕೋಬೇಕು. ನೀರು ಕಾದಿದ್ದಾವೆ, ಅವಳನ್ನ ಇವಾಗ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಕೊಂಬರ್ಬೇಕು.
ಸ್ನಾನ ಮಾಡಿಸ್ಕೊಂಬಂದಾಯಿತು. ಸ್ನಾನ ಮಾಡಿಸ್ಕೊಂಬಂದು ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಫುಲ್ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಅಂತೇಳಿ ಹಾಲು ಕುಡಿಸ್ದೆ. ಆಮೇಲೆ ಇವಳ್ದು ನಿದ್ದೆ ಟೈಮ್ ಕೂಡ ಹೌದು, ಹಾಗಾಗಿ ಮಲ್ಕೊಳ್ಳಿ ಬಿಡು ಅಂತೇಳಿ. ಸೊ ಏನು ಗೊತ್ತಾ, ಮಿಂಚು ಹುಟ್ಟಿ ಒಂದು ವರ್ಷ ಆಗ್ತಾ ಬಂತು. ಇವತ್ತೇ ಫಸ್ಟ್ ಟೈಮ್ ಅವಳಿಗೆ ಇಷ್ಟು ನೀಟಾಗಿ ರೆಡಿ ಮಾಡಿದ್ದು. ಯಾಕಂದರೆ ಸಿಗಲ್ಲ ಅವಳು. ನಾನೇನು ಮಾಡ್ತಿದ್ದೆ, ಮಲ್ಕೊಂಡಾಗ ಯಾವಾಗಲೂ ರೆಡಿ ಮಾಡಲ್ಲ ನಾನು. ಸೊ ಹಾಗಾಗಿ ಸುಮ್ಮನೆ ಬಿಟ್ಬಿಡ್ತಿದ್ದೆ. ಇವತ್ತು ಮತ್ತೆ ಅನಿವಾರ್ಯತೆ ಇತ್ತು ಅಂತೇಳಿ ನಿಧಾನಕ್ಕೆ ಕ್ರೀಮ್ ಹಚ್ಚಿ, ನಿಧಾನಕ್ಕೆ ಪೌಡರ್ ಹಚ್ಚಿ ಕಾಡಿಗೆ ಹಚ್ತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ಐಬ್ರೋಸ್ನು ಕೂಡ ಇಷ್ಟು ಶೇಪಾಗಿ ಚೆನ್ನಾಗಿ ಹಚ್ಚಿದ್ದು. ನಮ್ಮನ ಜೊತೆ ಮಾತಾಡ್ಕೊತ ಏನೇನು ಪ್ಲ್ಯಾನ್ಸ್ ಇದೆ ಅಂತ ಹೇಳಿ ಶೇರ್ ಮಾಡ್ಕೊತ ಅವಳಿಗೆ ರೆಡಿ ಮಾಡ್ತಾ ಇದ್ದೀನಿ. ಅಮ್ಮ ಊಟ ಮಾಡ್ತಾ ಇದ್ದಾರೆ. ಸೊ ಇನ್ನು ಹೊರಡಬೇಕು ಅಂತೇಳಿ ಅಮ್ಮ ಕೂಡ ರೆಡಿ ಆಗಿದ್ದಾರೆ. ನಾನು ಇವಳನ್ನ ರೆಡಿ ಮಾಡ್ತಾ ಇದ್ದೀನಿ.
ಆಲ್ರೆಡಿ ಹನ್ನೆರಡುವರೆ ಆಯಿತು, ಎಲ್ಲ ರೆಡಿ ಆಯಿತು. ಅವಳು ಮಲ್ಕೊಂಡಿದ್ದಾಳೆ ಅಂತ ಹೇಳಿ ಸ್ವಲ್ಪ ವೇಟ್ ಮಾಡ್ತಾ ಇದ್ದೀವಿ. ನಾನು ಹೋಗಿ ಪ್ಯಾಂಪರ್ಸ್ ಎಲ್ಲ ತರಬೇಕು. ಅಮ್ಮ ಕೂಡ ರೆಡಿ ಆಗಿದ್ದಾರೆ. ಮಿಟ್ಟು, ಎಲ್ಲಿ ಹೋಗ್ತಾ ಇದೀವಿ ನಾವು?
ಚಾಪಲಿನೋಗೆ
ಆ
ಚಾಪಲಿನೋಗೆ
ಚಾಪಲ್ ವಿಲ್ಯಾಗಲ್ಲಿ. ಅವಳಿಗೆ ಇಷ್ಟ ಬಂದಿದ್ದು ಮಾತಾಡೋದು ಅವಳು. ಯೋ, ಜ್ಯೂಸ್ ಬಿತ್ತು. ಫೋಟೋ ಶೂಟ್ ಅಮ್ಮ, ಫೋಟೋ ಶೂಟ್ ವಿಡಿಯೋಗೆ ಏನ್ ಹೇಳು?
ಫೋಟೋ ಚೂಚುಲೋಗೆ.
ಫ್ರೆಂಡ್ಸ್, ಇವಾಗ ನಾನು ಹೋಗ್ತಾ ಇರೋದು Florence fashion D V J ಅಂತ ಒಂದು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ನೀವು ಚೆಕ್ ಮಾಡ್ಕೋಬೋದು. ಸೊ ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಪಾಪುಗೆ ಫೋಟೋಶೂಟ್ಗೆ ಅಂತ ಹೇಳಿ ಎಲ್ಲದೂ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸೊ ಅಲ್ಲಿ ಹೋಗೋಣ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮಿಂಚು ಮಲ್ಕೊಂಡಿರಲ್ಲ, ಸೊ ಅಂಗಡಿಗೆ ಹೋಗಿ ಅವಳಿಗೆ ಏನೇನು ಬೇಕಾದ್ರೆ ತಂದ್ಕೊಂಡ್ಬಿಡ್ತೀನಿ. ಅದಾದ್ಮೇಲೆ ಸೀದಾ ನಾವು ಹೋಗೋದು. ಇವಾಗ ಆಟೋದಲ್ಲಿ ಹೋಗಬೇಕು, ಬನ್ನಿ ಹೋಗೋಣ.
ಇನ್ನು ಮಿಂಚುನ ಸಡನ್ನಾಗಿ ಎತ್ಕೊಂಡು ಅಂತೂ ಹೋಗೋದಕ್ಕಾಗಲಿಲ್ಲ. ಅವಳಿಗೂ ಕೂಡ ಸ್ವಲ್ಪ ಟೈಮ್ ಕೊಟ್ಟೆ, ಫುಲ್ ನಿದ್ದೆ ಮಾಡಲಿ ಅಂತೇಳಿ. ಅವ್ರು ಹೇಳಿದ್ದು ನಮಗೆ ಹನ್ನೆರಡು ಗಂಟೆಗೆ, ಬಟ್ ನಾನು ಹೋಗಿದ್ದು ಒಂದೂವರೆಗೆ. ಇವಳು ಸ್ವಲ್ಪ ಮಲ್ಕೊಂಡ್ರೆ ಫ್ರೆಶ್ ಮೂಡಲ್ಲಿ ಇರ್ತಾಳೆ ಅಂತೇಳಿ. ಆಮೇಲೆ ಅರ್ಧಂಬರ್ಧ ನಿದ್ದೆ ಆಗಿಬಿಟ್ರೆ ನಮ್ಮ ಮಿಂಚು ಹಿಡಿಯೋದು ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಅವಳು ನಿದ್ದೆ ಪೂರ್ತಿ ಮುಗಿಸ್ಕೊಂಡು ಇನ್ನೇನು ಸಾಕು ಬಿಡು ಅಂತ ಹೇಳಿ ಎತ್ಕೊಂಡು ಹೋಗುವಾಗ ರೋಡ್ ಮಧ್ಯೆ ಎದ್ದು ನೋಡ್ತಾ ಇದ್ದಾಳೆ, ಹೆಂಗೆ ನೋಡ್ತಾ ಇದ್ದಾಳೆ ನೋಡಿ.
ಬಾಯ್ ಸೈ ಮಿಂಚು, ಬಾಯ್ ಸೈ ಮಿಂಚು, ಬಾಯ್. ಹಾಯ್ ಅನ್ನು, ಹಾಯ್ ಅನ್ನು.
ಆಮೇಲೆ ಈ ಫ್ರಾಕ್ ಬಂದು ಸುಮ್ಮನೆ ನಾನು ಹಾಕಿದ್ದು, ಹಾಯ್ ಮಾಡಿ ಅಂದ ತಕ್ಷಣ ಹಾಯ್ ಮಾಡ್ತಾಳೆ.
ನಾನು ಈ ಕಡೆ ಸೈಡ್ ಸ್ವಲ್ಪ ಕಾಣಲ್ಲ, ಅವಳು ಈ ಕಡೆ ಸೈಡ್ ಕಾಣಲ್ಲ. ಹಾಯ್ ಅನ್ನು, ಹಾಯ್ ಹಾಯ್ ಅನ್ನು ಮಿಂಚು, ಹಾಯ್ ಅನ್ನು, ಹಾಯ್ ಅನ್ನು, ಹಾಯ್
ಏನಂತಂದರೆ ಇದು ಲಾಸ್ಟ್ ಟೈಮ್ ಬರ್ಟೆ ಬರ್ತಡೇಗೆ, ನಮ್ಮ ಮಿಟ್ಟು ಬರ್ತಡೇಗೆ ಕಾವ್ಯ ಮತ್ತು ಕಾವ್ಯನ ಹಸ್ಬೆಂಡ್ ತಂದಿದ್ದು.
ಹಾಯ್ ಅನ್ನು.
ಅಲ್ಲಿ ಥೀಮ್ಸ್ ಬೇರೆ ಮಾಡೋಣ, ತಗೊಂಡೋದ್ರೆ ಆಯಿತು ಅಂತ ಅಂದ್ಕೊಂಡು ತಗೊಂಡೋದೆ. ಬಟ್ ಇದೇ ಒಂದು ಫ್ರಾಕಲ್ಲೇ ಒಂದು ಫೋಟೋಶೂಟ್ ಆಯಿತು. ಆ್ಯಂಡ್ ಫೈನಲಿ ನಾವು ಬಂದ್ವಿ ಇಲ್ಲಿಗೆ. ಸೊ ಒಂದು ಹೌಸ್ ಥರ ಇದೆ, ಮನೆ ಥರ ಇದೆ. ಮನೆ ಒಳಗಡೆ ಸಖತ್ತಾಗಿರೋ ಸೆಟಪ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಮ್ಮ ಜಯಂತ್ ಕೂಡ ಸಖತ್ ಯೂನಿಕಾಗಿ ಮಾಡಿದ್ದಾರೆ. ಹೊರಗಡೆಯಿಂದ ಏನೂ ಅನ್ಸಲ್ಲ, ಬಟ್ ಒಳಗಡೆ ಬಂದಮೇಲೆ ಎಷ್ಟೊಂದು ಆಪ್ಷನ್ಸ್ ಇದೆ ಅಂತ ಹೇಳಿ ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ ಅದು ಎಷ್ಟು ಎಂಜಾಯ್ ಮಾಡಿದ್ವಿ ಅಂತೇಳಿ. ಆಮೇಲೆ ಬಂದ ತಕ್ಷಣ ಮಕ್ಕಳಂತೂ ಫುಲ್ ಹ್ಯಾಪಿ. ಅದನ್ನೆಲ್ಲ ನೋಡಿ ಕೊನೆಗೆ ನಮ್ಮ ಮಿಟ್ಟು ಕೂಡ ಅಳ್ಕೊಂತ ಬಂದ್ಲದು ಯಾಕೆ ಅಂತಲೂ ಹೇಳ್ತೀನಿ. ನಮ್ಮ ಮಿಂಚು ಸ್ವಲ್ಪ ಹೊತ್ತು ಅಷ್ಟೇ ಸುಮ್ಮನೆ ಇದ್ಲು. ಬಂದ ತಕ್ಷಣ ಎಲ್ಲ ಆಶ್ಚರ್ಯವಾಗಿ ನೋಡಿದ್ಲು. ಆಮೇಲೆ ಇಳಿದಿದ್ದೇ ತಡ ಫುಲ್ ಆಟ.
ಎಲ್ಲ ಬರ್ತಾವ ಅಯ್ಯೋ.
ಅವಳನ್ನ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಫ್ರೆಶ್ ಮೈಂಡಲ್ಲಿ ಇದ್ಬಿಟ್ರೆ ಫುಲ್ ಆಟ ಆಡ್ತಿರ್ತಾಳೆ. ಆಮೇಲೆ ಅವಳಿಗೆ ಹೊಟ್ಟೆ ತುಂಬಿರಬೇಕು, ಹಂಗಿದ್ರೆ ಆಟ ಆಟ ಆಡ್ತಿರ್ತಾಳೆ. ಇಲ್ಲಾಂದರೆ ನಮ್ಮನ್ನು ಆಟ ಆಡಿಸ್ತಾಳೆ.
ಹಾಯ್ ಹಾಯ್ ಸೈ ಮಿಟ್ಟು, ಮಿಂಚು ಹಾಯ್ ಸೈ ಮಿಂಚು నువ్వನ್ನ ಮಿಂಚು నువ్ವనే ಡ್ಯಾನ್ಸ್ ಮಾಡ್ಬೇಡ.
ಅಷ್ಟು ಕಿತಿಮಿ ಆಗಿಬಿಟ್ಟಿದ್ದಾಳೆ. ಸ್ವಲ್ಪ ಸುಮ್ಮನಿದ್ದು ಆಮೇಲೆ ಫುಲ್ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅವಳನ್ನ ನೋಡ್ಕೊಂಡು ನಾವು ಕೂಡ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ ಅವಳದು ಒಂದು ಸ್ಟೈಲ್ ಆಫ್ ಡ್ಯಾನ್ಸ್ ಅದು.
ಏಯ್ ಥೂ.
ಮಿಂಚು
ಹ್ಮ್
ಇನ್ನು ನಮ್ಮ ತಮ್ಮನ ಕರ್ಕೊಂಬರೋಣ ಅಂತಿದ್ದೆ ನಾನು.
ಓಡಿ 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 ಬಂದು ನೀಡಿ ನೀಡಿ ಮಿಂಚು.
ನನಗೆ ನನಗೆ ಇವಳು ಫುಲ್ಲು ಆಟಾಡ್ಸಿದ್ರೆ ಮುಳುಗೋಗ್ಬಿಡುತ್ತೆ, ನನಗೆ ಯಾರು ಶೂಟ್ ಮಾಡೋದಕ್ಕಿಲ್ಲ ಅಂತೇಳಿ. ಬಟ್ ಅವ್ನು ಬರಲಿಲ್ಲ. ಮತ್ತೆ ಜಯಂತ್ ಬಂದು ಎಲ್ಲ ಶೂಟ್ ಮಾಡಿಕೊಟ್ರು ನನಗೆ.
ಓಡಿ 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 ಹೇಗೆ ತೆಸಲೆ ತೆಸಲೆ ಓಡಿ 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 ಬಂದು ನೀಡಿ.
ಸೊ ನೋಡಿ, ಅವಳ ಜೊತೆ ಫುಲ್ ಆಟ ಆಡ್ತಿದ್ದೀನಿ ನಾನು. ನಾನು ಹೆಂಗೆ ಆಟಾಡಿಸ್ತೀನೋ ಹಂಗೆ ಆಟಾಡೋದು ಕಲ್ತ್ಬಿಟ್ಟಿದ್ದಾಳೆ ಅವಳು.
ಹ್ಮ್ ಚಲೋ ನಡಿ ನಡಿ. ಓಡಿ ಓಡಿ ಹ್ಮ್ ಓಡಿ ಓಡಿ
ಮಿಂಚ.
ಓಡಿ ಓಡಿ ಸಿ ಓಡಿ ಓಡಿ ಸೀರೆ ಇದ್ರೇದಮ್ಮ ಸೀರೆ ದಂಡಲ್ಲ ಶೇಮ್ ಶೇಮ್ ಸುರುಡು ಮಿಂಚುದ ಶೇಮ್ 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 ಮಿಂಚು ನೀಕಿ shame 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 shame.
ಓಡಿ ಓಡಿ ಬಂದು
Claps. ಅಮ್ಮ ಬಾಬಾ ಸೇಮ್ ಚಂದ ಮಾಮ ಬಾ ಸೇಮ್ ಶೇಮ್ ಶೇಮ್ ಮಿಂಚು shame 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 <laughs> ಮಿಂಚು ಇತ್ತ ಇತ್ತ ದೈ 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 ಅಕ್ಕ ಅಕ್ಕ ಹ್ಮ್ ಓಡಿ ಓಡಿ ಡಿಡಿ ಕಸದ ಅಕ್ಕ ಅಕ್ಕ.
And ಇನ್ನೊಂದು ಹೋಮ್ಸ್ ಇದೆ ಪಕ್ಕದಲ್ಲಿ, ಅಲ್ಲಿ ಥೀಮ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ರು. ಹಾಗಾಗಿ ನಾವಿಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೀವಿ. ಆ್ಯಂಡ್ ಇದು ಫಸ್ಟ್ ಥೀಮ್, ಏನು ಅವಳು ಒಂಥರ ಆಕಾಶ್ ಪುಟ್ಟಿಲಿ ಇರೋ ಥರ. ಸೊ ಈ ಥರದೊಂದು ಥೀಮ್ ಇದೆ ಇಲ್ಲಿ. ಸೊ ಅದನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ ಅವರು, ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡಿ. ಸಕ್ಕತ್ತಾಗಿತ್ತು ಇದಂತರೂ, ನಮಗೆ ತುಂಬ ಇಷ್ಟ ಆಯಿತು. ನೋಡಿದ ತಕ್ಷಣ ವಾವ್ ಅಂದ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ವಿ. ಇನ್ನು ಜಯಂತ್ ಅಂತೂ ಇದನ್ನೆಲ್ಲ ನೋಡಿ ಫುಲ್ ಖುಷಿ ಅವ್ರಿಗೆ, ಓ ಈ ಥರದ್ದೆಲ್ಲ ಇರುತ್ತಾ ಅಂತೇಳಿ. ಆಲ್ರೆಡಿ ನಾನು ಈ ಥರದ್ದೆಲ್ಲ ನೋಡಿದ್ದೀನಿ, ಬಟ್ ಅವ್ರು ಫಸ್ಟ್ ಟೈಮ್ ಸೊ ರೆಡಿ ಮಾಡ್ತಾಯಿದ್ರು. ನಾವೆಲ್ಲರೂ ಏನು ಅನ್ಕೊಂಡಿದ್ವಿ ಅಂತಂದರೆ ಎಲ್ಲಿ ಸಪೋರ್ಟ್ ಮಾಡ್ತಾಳೋ ಇಲ್ವೋ ಇವಳು ಅಂತೆಲ್ಲ ಅಂದ್ಕೊಂಡಿದ್ವಿ.
ಹಾ
ಬಟ್ ಇಲ್ಲ, she is very nice, ಎಲ್ಲದಕ್ಕೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದ್ಲು. ಅಂದರೆ ಇದರಲ್ಲಿ ಏನಂತಂದರೆ ಸ್ಪೆಷಲಿ ಆ ಹತ್ತಿ ಎಲ್ಲ ಕಾಲಿಗೆ ಹತ್ಕೊಂತಿತ್ತಲ್ಲ, ಅವಳೊಂಥರ ಇರಿಟೇಷನ್ ಮಾಡ್ಕೊತಿದ್ಲು. ಬಟ್ ನಮಗೇನು ಡಿಸ್ಟರ್ಬ್ ಮಾಡಲಿಲ್ಲ, ಒಳ್ಳೊಳ್ಳೆ ಫೋಸ್ ಕೊಟ್ಲು, ಮಾತಾಡ್ಸೋದಕ್ಕೆಲ್ಲ ರೆಸ್ಪಾನ್ಸ್ ಮಾಡಿದ್ಲು.
ಮಿಂಚು ಮಿಂಚು ಬಾಯ್ ಸೈ ಹಾಯ್ ಮಿಂಚು ಹಾಯ್ ಹಾಯ್.
ನಾನಂತೂ ಒಂದು ನಿಮಿಷನೂ ಸುಮ್ಮನೆ ಇಲ್ಲ, ಅವ್ ಅವಳ ಕಡೆನೇ ಫುಲ್ ಗಮನ. ಹಂಗಾಗಿನೇ ನಾನು ಮತ್ತೆ ಶೂಟ್ ಮಾಡಲ್ಲ, ಅವಳ ಕಡೆ ಗಮನ ಇತ್ತು ಅಂತಲೇ ಜಯಂತ್ನ ಕರೆಸಿದ್ದು.
Wow one two three start.
so ಏನಾದರೂ ಈ ಥರದ್ದು moments ಇತ್ತು ಅಂತಂದರೆ ನಾನು ಫುಲ್ involve ಆಗ್ಬಿಡ್ತೀನಿ ಅದರಲ್ಲಿ.
ಮಿಂಚು ಮಿಂಚು ನಗೆ ಏ ಐ ಹಾ ನಗ್ತಾ ನೋಡಿ ಇವಾಗ.
ಏ ಏ ಇಲ್ಲ ಇಲ್ಲ.
ಮಿಂಚು ಒನ್ ಟೂ ಏ ಐ ಇಂಕೋ ಸರಿ
ಬೇರೆ ಮಕ್ಕಳು ಫುಲ್ ಅಳೋದು, ಕಿರ್ಚೋದು, ಚೀರೋದು ಇದೆಲ್ಲ ಮಾಡ್ತಾರೆ.
ಎಂದೆಳದಿ ಬಾ
ಅಟ್ಲೀಸ್ಟ್ ಇವಳು ನಿಂತ್ಕೊಂಡಿದ್ದಾಳೆ. ಫೋಟೋಗ್ರಾಫರ್ ಏನು ಹೇಳ್ತಿದ್ರು ಅಂದರೆ, ಎಲ್ಲ ಓಕೆ, ನಿಮ್ಮ ಬೇಬಿ ಸ್ಮೈಲ್ ಮಾಡ್ತಿಲ್ಲ ಅಂತೇಳಿ.
ಚಂದ ಮಾಮ ಬಾಬಾ ಚಕ್ಕುಲಿ ಮಾಮ ಬಾ ಡಿಡಿ ಕಸಿಸವಾ ಓಡಿ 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 ಬ ಕ್ಲಾಸ್ ಅಮ್ಮ ಮಿಂಚು ಹಾಂ, ಓಕೆ.
ಅವಳನ್ನ ಸ್ಮೈಲ್ ಮಾಡ್ಸೋದಕ್ಕೆ ನಾವು ಥರ ಥರ ಪಜೀತಿ ಎಲ್ಲ ಮಾಡ್ಕೊತಾ ಇದ್ವಿ. ಬಟ್ ಮಾಡಲಿಲ್ಲ ಅವಳು ಅಷ್ಟಾಗಿ. ಎಲ್ಲೋ ಒಂದು ಕಡೆ ಸಿಂಪಲ್ ಸ್ಮೈಲು. ಆ ಫೋಟೋಸ್ ಎಲ್ಲ ನಾನು ಡೆಫಿನೆಟ್ಲಿ ನೆಕ್ಸ್ಟ್ ಶೇರ್ ಮಾಡ್ತೀನಿ.
ಒತ್ತಾದಿ ಒತ್ತಾ?
ಹೆಂಗೆಲ್ಲ ಇತ್ತು ಫೋಟೋಸ್ ಎಲ್ಲ ಶೇರ್ ಮಾಡ್ತಾರಲ್ವ ಅವ್ರು, ನಮಗೆ ಸಾಫ್ಟ್ ಕಾಪಿ ಕೊಡ್ತಾರೆ, ಅದನ್ನು ಸಪ್ರೇಟ್ ರೀಲ್ ಮಾಡಿ ಸಾರಿ ಸಾರಿ ವಿಡಿಯೋ ಮಾಡಿ ಬಿಡ್ತೀನಿ ಮುಂದೆ.
ಹಾಂ,
ಇನ್ನು ಒಳಗಡೆ ನಿಂತಿರೋ ಫೋಟೋಸ್ ಜೊತೆಲಿ ಹೊರಗಡೆ ಹೆಂಗೆ ನಿಂತ್ಕೊತಾಳೆ ಅನ್ನೋ ಫೋಟೋಶೂಟ್ ಕೂಡ ಆಯಿತು. ಸೊ ಅದೊಂದು ಸ್ವಲ್ಪ ಅದಾಗಿದ ತಕ್ಷಣ ಮತ್ತೆ ನೆಕ್ಸ್ಟ್ ಥೀಮ್ ಏನಂತಂದರೆ ಮೀನು ಮೀನು ಡ್ರೆಸ್ ಇರುತ್ತಲ್ಲ, ಫಿಶ್, ಅದೇನೋ ಅಂದರು ಅವರು, ಫಿಶ್ ಮೇಡ್ ಅಂತೇನೋ ಅಂದರು. ಸೊ ನನಗೆ ಗೊತ್ತಾಗಲಿಲ್ಲ, ಅದಕ್ಕೆ ಪ್ರಿಪೇರ್ ಮಾಡ್ಕೊಳ್ಬೇಕು ಅಂತೇಳಿ ಡ್ರೆಸ್ ಚೇಂಜ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಕಿರಿಕಿರಿ ಅಂತ ನನ್ನ ಮೈಂಡಲ್ಲೇ ಅನ್ನಿಸ್ತಾ ಇತ್ತು, ಎಲ್ಲಿ ಕಿರಿಕಿರಿ ಮಾಡ್ತಾಳೋ ಅಂತೇಳಿ. ಈ ಡ್ರೆಸ್ಸು ಆಗಲಿಲ್ಲ, ಸರಿ ಆಗಲಿಲ್ಲ ಅವಳಿಗೆ. ನಮ್ಮಮ್ಮ ಏನಂದರು, ಬೇಡ ಬೇಡಮ್ಮ ಇದು ಕ್ಯಾನ್ಸಲ್ ಮಾಡಿಬಿಡು, ಅವಳು ಹಾಕೊತಿಲ್ಲ ಅಂತೇಳಿ.
ಮಿಂಚು
ಬಟ್ ಹೇಳ್ಬೇಕು ಅಂದರೆ ಇರೋ ಅಷ್ಟು ಥೀಮ್ಸಲ್ಲೂ ಬೆಸ್ಟ್ ಥೀಮ್ ಅಂದಿದ್ದು ಅನಿಸಿದ್ದು ಅಂತಂದರೆ ನನಗಿದೆ.
ಎಲ್ಲಿ ಕಾಲೆಲ್ಲಿ
ಎಷ್ಟು ಕ್ಯೂಟಾಗಿತ್ತು ಗೊತ್ತಾ, ಸಖತ್ ಎಂಜಾಯ್ ಮಾಡಿದ್ದೀನಿ ನಾನಂತೂ ಇದನ್ನು ಡ್ರೆಸ್ ಹಾಕೋವಾಗ. ಅವಳನ್ನ ನೋಡ್ಕೊಂಡು ನೋಡ್ಕೊಂಡು ಇನ್ನೂ ಖುಷಿ ನನಗೆ.
ಬೇಬಿ ಕಷ್ಟ ಆಗಲ್ಲ, ಅಷ್ಟೇ ಸಾಕು.
ದಿವ್ಯಾ ಯಾಕಿಷ್ಟು ಖುಷಿಯಾಗಿದ್ದೀರಾ, ಎಂಜಾಯ್ ಮಾಡ್ತಿದ್ದೀರಾ ಅಂತ ನೀವು ಅನ್ಕೋಬೋದು.
ಮೇಕಿಂಗ್ ಅದಕ್ಕೂ ಬೇಕಾ, ಉದ್ದನೂ ಬೇಕಾ?
ಆ್ಯಂಡ್ ತುಂಬ ಜನ ಇಷ್ಟ ಕೂಡ ಪಡ್ಬೋದು ಅದನ್ನು. ಬಟ್ ನನಗೆ ಫಸ್ಟ್ ಟೈಮ್ ಈ ಥರದ್ದೊಂದು ಎಕ್ಸ್ಪೀರಿಯೆನ್ಸ್.
ಮಿಂಚ
ಆ್ಯಕ್ಚುಲಿ ಇದೆಲ್ಲ ಮಾಡಬೇಕು ಅಂತ ಅಂದ್ಕೊಂಡು ಎಷ್ಟೊಂದು ಸರಿ ಕ್ಯಾನ್ಸಲ್ ಕೂಡ ಆಗಿದೆ. ಬಟ್ ಇವತ್ತು ಆಗ್ತಾ ಇದೆ ಅಂತಂದಾಗ ಖುಷಿ ಇರುತ್ತಲ್ವ. ಆಮೇಲೆ ಇನ್ನೂ ಒಂದು ಬೇಜಾರು ಅಂತಂದರೆ ನನ್ನ ದೊಡ್ಡ ಮಕ್ಕಳಿಗೆ ಇದೆಲ್ಲ ಸಿಗಲಿಲ್ಲ ಅಂತೇಳಿ.
ವಿಡಿಯೋ ಯೂಟ್ಯೂಬ್
ಓಕೆ, ಅದು ಅದು ಅವರಿಗೆ ಆ ಥರ ಸಿಚುವೇಶನ್ಸ್ ಆ್ಯಂಡ್ ಇವಳಿಗೆ ಈ ಥರ ಸಿಚುವೇಶನ್. ಬಟ್ ನಾಳೆ ಫ್ಯಾಮಿಲಿ ಶೂಟ್ ಇದೆ, ಅವರಿಗೆ ಅದು ಒಂದು ಒಳ್ಳೆ ಟ್ರೀಟ್ ಆಗಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಪಜಿತಿ ಹೆಂಗೆಲ್ಲ ಇತ್ತು.
ಏ ಮಿಂಚು
ಅವಳಿಗೆ ಡ್ರೆಸ್ ಆಗ್ತಾ ಇಲ್ಲ, ನಾವು ಬಿಡ್ತಾ ಇಲ್ಲ. ಅವಳಿಗೆ ಏನಂದರೆ ಕಾಲು ಓಪನ್ ಇರಬೇಕು, ಬಟ್ ಇದರಲ್ಲಿ ಕಾಲು ಓಪನ್ ಇಲ್ಲ. ಸೊ ಈ ಥರದ್ದೆಲ್ಲ ಆಗ್ತಾ ಇತ್ತು. ಆ್ಯಂಡ್ ಎಂಜಾಯ್ ಮಾತ್ರ ಮಾಡಿದ್ಲು, ನಮಗೇನು ಕಿರಿಕಿರಿ ಅನಿಸ್ಲಿಲ್ಲ. ಆ ಟೇಬಲಲ್ಲಿ ಕೂರಿಸ್ಬೇಕಲ್ವಾ, ಅದು ಕೂಡ ಚಾಲೆಂಜಿಂಗ್ ಆಗೇ ಇತ್ತು ಫ್ರೆಂಡ್ಸ್ ಆ್ಯಕ್ಚುಲಿ. ಸೊ ಹೆಂಗೆಂಗೋ ಮಾಡಿ ಕೂರಿಸ್ದೆ, ನಾನಂತೂ ಬಿಡಲಿಲ್ಲ. ಇನ್ನು ಅವಳನ್ನ ಹಾಗೆ ಮಲ್ಕೊಂಡ್ರವಳನ್ನ ಎತ್ಕೊಂಡ್ಬಂದಿದ್ದೀನಿ ಅಂತೇಳಿ ಅವಳು ಸ್ವಲ್ಪ ಕಿರಿಕಿರಿ ಅನಿಸಿದ ತಕ್ಷಣ ಹಾಲು ಕುಡಿಸಿ ಮತ್ತೆ ಅವಳನ್ನ ಎಬ್ಬಿಸ್ಕೊಂಡು
ಒದ್ದಾ
ಕೇಳ, ಬೇರೆ ಡ್ರೆಸ್ ಇಲ್ಲ.
ಟೇಬಲಲ್ಲಿ ಕೂರಿಸ್ದೆ. ಹಾಲು ಕುಡಿಸಿದ ತಕ್ಷಣ ಮತ್ತೆ ಫ್ರೆಶ್ ಹಿಂಗೆ ಅವಳು.
ಇಲ್ಲ ತಡಿ, ಬೇಡ ಅನ್ನೋದು.
ಸೊ ಮತ್ತೆ ಎಷ್ಟು ಚೆನ್ನಾಗಾಯಿತು ಗೊತ್ತಾ ಈ ಒಂದು ಥೀಮಲ್ಲಿ ಫೋಟೋಶೂಟ್.
ಏ ನೀ ನೀ ಬಾ.
ಅಲ್ಲಿ ನೋಡಿ ಕುತ್ಕೊಂಡ್ಲು, ಆ ಟೇಬಲ್ನ ಎತ್ತಿ ಹಿಂಗಿಟ್ಟು ಅದನ್ನು ತೋರಿಸಿ ಅದಾದಮೇಲೆ ಕುತ್ಕೊಂಡ್ಲು.
ಇಟ್ಟನ್ನು ಇಟ್ಟನ್ನು
ಮತ್ತು ಸ್ಮೈಲ್ ಕೂಡ ಮಾಡಿದ್ಲು. ಅದು ಸ್ಮೈಲ್ ಯಾಕೆ ಮಾಡಿದ್ಲು ಅಂತಂದರೆ ನಮ್ಮ ಅಪ್ಪನ ನೆನೆಸಿದ್ದಕ್ಕೆ ಮಾಡಿದ್ಲು. ತಾತ ಅಂದರೆ ಅಷ್ಟು ಇಷ್ಟ ಅದಕ್ಕೆ.
ಒಳ್ಳೆ ಪೋಸ್. ಏನ್ ಬೇಕು ಏನ್ ಬೇಕು? ಇದು ಬೇಕಾ? ಪಡಿ. ಹಾ ಹಾ ವೆರಿ ಗುಡ್. ಇಟ್ಟ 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 ಅನ್ನಲ್ಲ. ಚಿಕ್ಕಿ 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 ಚಿಕ್ಕಿ.
ಮಿಂಚು
ಮಾಡ್ಲೆ ಮಾಡ್ತೀನಿ ತಾತೋಚೆ ಅಬ್ಬಾ ಅಬ್ಬ ದಾಬಾ ಅಬ್ಬ ದಾಬಾ ಅಮ್ಮ ಪಿಲ್ಲ ಎಂದೇಣ ಪಪ್ಪ ಪಪ್ಪ ಗಾಡಿ తీಸದಮ್ಮ.
ಹಾಯ್ ಮಾಡು.
ಬೂಮ್ ಬೂಮ್ ನನ್ನ ನನ್ನ ನನ್ನ
ತಾತ ಗಾಡಿ ಹೆಂಗ್ ಬಿಡ್ತೈತೆ ಹೇಳಮ್ಮ.
ಮಿಂಚು boom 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 boom. O O O O O O done. ಸಾಕ್ರಾ?
ಹಿಂಗೆ ಕ್ರಾಸ್
ಇನ್ನು ಕ್ರಾಸಾಗಿ ಮಲಗಿಸಿ ಅದಾದಮೇಲೆ ಫೋಟೋಸ್ ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್, ಅದು ಕೂಡ ನಂಗೆ ತುಂಬ ಇಷ್ಟ ಆಯಿತು. ಅದಾಗಿದ ತಕ್ಷಣ ಇವಾಗ ಕೇಕ್ ಸ್ಮ್ಯಾಶ್ ಮಾಡೋ ಅಂಥ ಥೀಮ್ನ ರೆಡಿ ಮಾಡಿದರು. ಸೊ ಅದಕ್ಕೋಸ್ಕರ ಈ ಡ್ರೆಸ್ನ ಅವಳಿಗೆ ಸೆಟ್ ಮಾಡಿ ಕುತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸಿ ಕೇಕ್ ಬರೋದ್ರೊಳಗಡೆ ಅವಳಿಗೆ ಆ ಪ್ಲೇಸಿಗೆ ಅವಳಿಗೆ ಅಟ್ರಾಕ್ಷನ್ ಮಾಡಬೇಕಲ್ವಾ, ಸೊ ಹಾಗಾಗಿ ರೆಡಿ ಮಾಡಿಸಿ ಏನೇನೋ ಮಾತಾಡಿ <laughs> ಮೆಲ್ಲಕ್ಕೆ ಬಾಲ್ಸು ಅದು ಇದು ಫ್ಲವರ್ ಎಲ್ಲ ಅವಳು ಕೈ ಕೊಟ್ಟು ಆ ಪ್ಲೇಸಲ್ಲೊಟ್ಟು ಕುತ್ಕೋಬೇಕು. ಅವಳು ರ್ಯಾಶಾಗಿ ಕುತ್ಕೊಂಡ್ರೆ ಖಂಡಿತ ನಾವು ಅಂದ್ಕೊಂಡಿದ್ದಾಗಲ್ಲ, ನಗ್ ನಗ್ತಾನೆ ಕೂರಿಸ್ಬೇಕು ಅಂತೇಳಿ ಸುಮ್ಮನೆ ಮಾತಾಡ್ಕೊತ ಅವಳಿಗೆ ಏನಾದರೂ ತೋರಿಸ್ಕೊಂತ ಅಲ್ಲಿ ಒನ್ ಅನ್ನೋದಿತ್ತು ಅದನ್ನೆಲ್ಲ ತೋರಿಸ್ಕೊಂತ ಕುಂದಿರ್ಸಿದ್ವಿ. ಬಟ್ ಆ ಒನ್ ಅನ್ನೋದನ್ನೆಲ್ಲ ಫುಲ್ ಏನು ಕೊಲ್ಯಾಪ್ಸ್ ಮಾಡಿಬಿಟ್ಟಿದ್ಲು. ಆ್ಯಂಡ್ then ಮತ್ತೆ ನೀಟಾಗಿ ಸೆಟ್ ಮಾಡಿದ್ರು ಅವರೆಲ್ಲ.
ಮಿಂಚು
ಮಿಂಚು ಮಿಂಚು ಇಂದ ಇಟ್ಟ ಇಟ್ಟ ಮಿಂಚು.
ತಿನ್ನು.
ಹ್ಮ್ ತೀಚೆ.
ಹಾ ತಗೊಳ್ಳಿ, ಇವಾಗ ತಗೊಳ್ಳಿ. ಹಾ ವೆರಿ ಗುಡ್. ಹೌದಲ್ಲೇ. ಹಾಕು ಹಾಕು ಮಿಂಚು, ಹಾಕು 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 ಹಾಕು. ನೋಡಮ್ಮ ಪೋಸ್ ನೋಡಮ್ಮ ಅಲ್ಲಿ. ಹಾಕು ಹಾಕು ಹಾಕು, ವೆರಿ ಗುಡ್.
ಓಯ್.
ಇಟ್ಟ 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 ಮಿಂಚು ಮಿಂಚು ఇది ఇట్లుంటా కదా, టక్ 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 టక్.
ಕಟ್ಸೆ ಕಟ್ಸೆ.
ఇప్పుడు
ಹಾಕು.
ಹಾಕು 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 ಹಾಕು. ಇಲ್ಲ ಹಾಕ್ತಾಳೆ ನೋಡು. ಹಾಕು ಹಾಕು ಅಮ್ಮ, ಹಾಕು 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 ಹಾಕು. Very good very good very good.
ಅದು ಮೇಲಿದ್ ಕಟ್ಟಬೇಕಾಯ್ತು, ಮೇಲಿದ ಹಂಗೆ ಚೆನ್ನಾಗಿ.
ಬೂ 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 ಅಮ್ಮ ಬೂ చూడಮ್ಮ. ಕುಚ್ಚ ಕುಚ್ಚ ಮಿಂಚು ಕುಚ್ಚ ಓ ಕುಚ್ಚ
ಮಿಂಚು ಕೂಚ.
ಹ್ಞೂ
ಕುತ್ಕೊಳ್ಳು.
ನೋಡ್ಕೊಂಡ
ಹ್ಞೂ ನೀನು ಟಬ್ನಾಗ ಆಡುವಂತಿ.
ಡಿಡಿಕ ಮಾಡಮ್ಮ. ಡಿಡಿಕ. ತಾತ ತಾತ ಬಂತ ನೋಡಿ. ತಾತನ್ ಕರಿಮ.
ಏ ಗುಗ್ಗಜ
ಆಯ್ತಾ ಮಿಂಚು?
ತಾತ
ಆಯ್ತಮ್ಮ.
ಎಲ್ಲಿ ಸೀರಿಯಸ್ ಇದೆ
ಆ ಮಾತಾಡ್ತಲ್ಲ ಮಾಡೇನು.
ಆಶ್ಚರ್ಯ ಆಶ್ಚರ್ಯ ಆಗೈತೆ. ಹ್ಞೂ ಹ್ಞೂ ಎಲ್ಲಿ ಸ್ಟಾರ್ಟ್ ಆಯ್ತು? ಹಾಕೋ ಹಾಕೋ ಹಾಕು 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 ಹಾಕು. ಹಾ ಹಂಗೆ.
ಮಿಂಚು. ಏಯ್ ಮಿಂಚು. ಮಿಂಚು. ಹ್ಮ್ ಆಡ ಆಡ.
ಹ್ಞೂ ಆಡು ಬಂಗಾರೆ ಆಡು.
ಶೋರ್ ಮಾಡ್ದ ಎರಡು ಸ್ವೀಟ್ಸ್ ಹಾಕೊಂಡು.
ಎಟ್ಲ ಅಳ್ತಸ್ ಬಿಡು, ನಗ್ಗಕ್ಕೆ ಹೋಗಟ್ಟಿ.
ಸೊ ಅದಿಷ್ಟು ಮುಗಿಸ್ಕೊಂಡು ಅವಳಿಗೆ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಇನ್ನೇನು ಮನೆಗೆ ಹೋಗ್ತಾ ಇದ್ದೀವಿ ಅಂತೇಳಿ ಅಮ್ಮಂಗೆ ಊಟ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ನಿಯರೆಸ್ಟ್ ಇರುವಂಥ ಹೋಟೆಲ್ಗೆ ಹೋಗಿ ಊಟ ಮಾಡಿಸ್ಕೊಂಡು ಮನೆಗೆ ಹೋದ್ವಿ. ಇದಿಷ್ಟು ಈ ಥರದ ಕತೆ ಇತ್ತು. ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇನ್ಸ್ಟಾದಲ್ಲಿ ಇನ್ನಷ್ಟು ಶೇರ್ ಮಾಡ್ಕೊತೀನಿ. ಆ್ಯಂಡ್ ಕೀಪ್ ವಾಚಿಂಗ್. ನಮ್ಮ ಮಿಟ್ಟು ಅಳ್ತಾ ಇರೋದು ಯಾಕೆ ಅಂತಂದರೆ ಅವಳಿಗೂ ಬಾತ್ ಟಬ್ ಥೀಮ್ ಬೇಕಿತ್ತಂತೆ. ಸೊ ಹಂಗಾಗಿ ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ. Thank you.